ಬಾಲಕಿ ಮೇಲೆ ಲೈಂಗಿಕ ದೌರ್ಜನ್ಯ ಆರೋಪ, ಬಿಎಸ್ ಯಡಿಯೂರಪ್ಪ ವಿರುದ್ಧ ಪೋಕ್ಸೋ ಕೇಸ್ ಎಫ್ಐಆರ್ ದಾಖಲು. ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ಪೋಕ್ಸೋ ಮತ್ತು 354 ಎ ಪ್ರಕರಣ ದಾಖಲು. ಲೋಕಸಭಾ ಚುನಾವಣೆ ಹೊಸ್ತಿಲಲ್ಲಿ ಬಿಎಸ್ವೈಗೆ ಇದು ಬಿಗ್ ಶಾಕ್. ನಾನು ಇದನ್ನ ರಾಜಕೀಯ ಅಂತ ಹೇಳಲ್ಲ ಅಂದ್ರು yediyurappa. ತನ್ನ 17 ವರ್ಷದ ಪುತ್ರಿಗೆ ಲೈಂಗಿಕ ದೌರ್ಜನ್ಯ ಆರೋಪ, ಬಾಲಕಿಯ ತಾಯಿಯಿಂದಲೇ ಪೋಕ್ಸೋ ಕೇಸ್ ದಾಖಲು. ಕಷ್ಟ ಅಂತ ಸಹಾಯ ಮಾಡಿದವನ ವಿರುದ್ಧವೇ ಕೇಸ್ ಹಾಕಿದ್ದಾರೆ, ಎಲ್ಲವನ್ನೂ ಎದುರಿಸ್ತೇನೆ ಅಂದ್ರು ಬಿಎಸ್ವೈ. ಬಾಲಕಿ ಮೇಲೆ ಲೈಂಗಿಕ ದೌರ್ಜನ್ಯ ಆರೋಪ, ಬಿಎಸ್ ಯಡಿಯೂರಪ್ಪ ವಿರುದ್ಧ ಪೋಕ್ಸೋ ಕೇಸ್ ಎಫ್ಐಆರ್ ದಾಖಲು. ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ಪೋಕ್ಸೋ ಮತ್ತು 354 ಎ ಪ್ರಕರಣ ದಾಖಲು. ಲೋಕಸಭಾ ಚುನಾವಣೆ ಹೊಸ್ತಿಲಲ್ಲಿ ಬಿಎಸ್ವೈಗೆ ಇದು ಬಿಗ್ ಶಾಕ್. ನಾನು ಇದನ್ನ ರಾಜಕೀಯ ಅಂತ ಹೇಳಲ್ಲ ಅಂದ್ರು yediyurappa. ತನ್ನ 17 ವರ್ಷದ ಪುತ್ರಿಗೆ ಲೈಂಗಿಕ ದೌರ್ಜನ್ಯ ಆರೋಪ, ಬಾಲಕಿಯ ತಾಯಿಯಿಂದಲೇ ಪೋಕ್ಸೋ ಕೇಸ್ ದಾಖಲು. ಕಷ್ಟ ಅಂತ ಸಹಾಯ ಮಾಡಿದವನ ವಿರುದ್ಧವೇ ಕೇಸ್ ಹಾಕಿದ್ದಾರೆ, ಎಲ್ಲವನ್ನೂ ಎದುರಿಸ್ತೇನೆ ಅಂದ್ರು ಬಿಎಸ್ವೈ.
ನಿಮ್ಮ ನೆಚ್ಚಿನ vijaya times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ vijaya times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ. vijaya times ವೆಬ್ಸೈಟ್ಗೆ ಲಾಗಿನ್ ಆಗಲು www.vijayatimes.com ಅಂತ ಟೈಪ್ ಮಾಡಿ. ಯೂಟ್ಯೂಬಿಗೆ ವಿಸಿಟ್ ಮಾಡಲು vijaya times ಅಂತ ಟೈಪ್ ಮಾಡಿ. ಫೇಸ್ಬುಕ್, Twitter, Instagram ಅನ್ನ vijaya times ಅಂತ ಟೈಪ್ ಮಾಡಿ ಫಾಲೋ ಮಾಡಿ. vijaya times ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.